ಸ್ನೇಹಿತರೆ, ನಾವು ಈ ದಿನ ಪರಿಚಯಿಸುತ್ತಿರುವ ಮರದ ಹೆಸರು ಸೀತಾಫಲ. ಸೀತಾಫಲ ಮೂಲತಃ ವೆಸ್ಟ್ ಇಂಡೀಸ್ ದ್ವೀಪಗಳಿಂದ ಬಂದ ಹಣ್ಣು. ಭಾರತ ಮತ್ತು ಕರ್ನಾಟಕದಲ್ಲಿ ಇದು ಉತ್ತಮವಾಗಿ ಬೆಳೆಯನ್ನು ಕೊಡುತ್ತದೆ. ಈ ಹಣ್ಣು ಬೀಜಗಳಿಂದ ತುಂಬಿದ್ದು ಹಣ್ಣಿನ ಪ್ರಮಾಣ ಕಡಿಮೆ ಇರುತ್ತದೆ, ಆದರೆ ಸಿಹಿಯ ಪ್ರಮಾಣ ಹೆಚ್ಚಾಗಿರುತ್ತದೆ. ಇದರ ಹಲವು ಉಪಯೋಗಗಳಿವೆ. ರಾಮಫಲ, ಹನುಮಾನ ಫಲ, ಲಕ್ಷ್ಮಣ ಫಲದಂತೆ ಸೀತಾಫಲ ಒಂದು ಹಣ್ಣು ಬಿಡುವ ಸಸ್ಯ. ಮ್ಯಾಗ್ನೋಲಿಯಾಪ್ಸಿಡಾ ವರ್ಗಕ್ಕೆ ಸೇರಿದ ಈ ಗಿಡ ಕಡಿಮೆ ಮಳೆ ಬೀಳುವ, ಎಲೆ ಉದುರುವ ಕಾಡುಗಳಲ್ಲಿ ಮತ್ತು ತೋಟಗಳಲ್ಲಿ ಕಂಡುಬರುತ್ತದೆ. ಮಕ್ಕಳಿಗೆ ಪ್ರಿಯವಾದ ಈ ಹಣ್ಣು ಮಾರುಕಟ್ಟೆಗೆ ಇದು ಸೂಕ್ತವಾದ ಹಣ್ಣಾಗಿದೆ. ಇತ್ತೀಚೆಗೆ ನಗರ ಪ್ರದೇಶಗಳಲ್ಲಿ ಇದನ್ನು ಹಲವು ಖಾದ್ಯಗಳ ತಯಾರಿಕೆಗೂ ಕೂಡ ಬಳಸುತ್ತಿದ್ದಾರೆ. ಇದರ ಕೃಷಿ ಅತಿ ಸುಲಭ.